ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ವಾಟ್ಸಪ್ನ ಯೂಸ್ ಮಾಡ್ತಿರ್ತೀರಾ, ಬಟ್ ನಿಮ್ಮದು ವಾಟ್ಸಪ್ ಹ್ಯಾಕ್ ಆಗಿದೆನೋ ಇಲ್ವಂತ ಯಾವ ರೀತಿ ಚೆಕ್ ಮಾಡ್ಕೋಬೇಕು. ಬಟ್ ಈಗ ಅಕಸ್ಮಾತ್ ನಿಮ್ಮದು ವಾಟ್ಸಪ್ ಹ್ಯಾಕ್ ಆಗಿದ್ರೆ, ಹ್ಯಾಕ್ ಮಾಡಿರೋರು ನೀವು ವಾಟ್ಸಪ್ನಲ್ಲಿ ಏನೇನು ಮಾಡ್ತಿರ್ತೀರಾ, ಈಗ ಮೆಸೇಜ್ ವಾಟ್ಸಪ್ ಚಾಟ್ ಮಾಡೋದಾಗಿರ್ಬೋದು, ಮತ್ತು ಇಮೇಜ್ನ ಕಳಿಸ್ತಿರ್ತೀರಾ, ಮತ್ತು ಈಗ ಏನೆಲ್ಲ ನೀವು ಮಾಡ್ತಿರ್ತೀರಾ, ಈಗ ವಿಡಿಯೋ ಕಾಲ್ ಆಗಿರ್ಬೋದು, ಏನೆಲ್ಲ ನೀವು ವಾಟ್ಸಪ್ನಲ್ಲಿ ಯಾರ ಜೊತೆನಾದರೂ ಚಾಟಿಂಗ್ ಮಾಡೋದಾಗಿರ್ಬೋದು, ಎಲ್ಲನೂ ನೀವು ಮಾಡ್ತಿರ್ತೀರಲ್ವಾ, ಅದು ಅವ್ರ ವಾಟ್ಸಪ್ ಅಕೌಂಟಲ್ಲಿ ಶೋ ಆಗುತ್ತೆ. ಬಟ್ ಈಗ ಅದು ಶೋ ಆಗ್ತಿದೆ, ಬಟ್ ನಮ್ಮದು ವಾಟ್ಸಪ್ ಹ್ಯಾಕ್ ಆಗಿದೆ, ಅದನ್ನು ಲ್ಯಾಗೌಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಕೇಳಿದ್ರೆ, ಈಗ ಬನ್ನಿ ಅದ್ರ ಬಗ್ಗೆನೇ ನಿಮ್ಮದು ವಾಟ್ಸಪ್ ಹ್ಯಾಕ್ ಆಗಿದ್ದೇನೋ ಅಥವಾ ಇಲ್ವಾ ಅಂತಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಫಸ್ಟು ಬಂದುಬಿಟ್ಟು ನಿಮ್ಮ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಮೇಲ್ಗಡೆ 3 ಡಾಟ್ಸ್ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ಸ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಚಾಟ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಚಾಟ್ ಬ್ಯಾಕಪ್ ಅಂತ ಕೆಳಗಡೆ ಕಾಣಿಸ್ತಿರ್ಬೋದು ನಿಮಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಗೂಗಲ್ ಅಕೌಂಟ್ ಅಂತ ಒಂದು ಆಪ್ಷನ್ಸ್ ಕಾಣಿಸ್ತಿದೆ ಅಲ್ವಾ, ಇದು ನಾನ್ ಸೆಲೆಕ್ಟೆಡ್ ಅಂತ ಇದ್ದರೆ ಮಾತ್ರ ನಿಮ್ಮದು ವಾಟ್ಸಪ್ ಅಕೌಂಟ್ ಹ್ಯಾಕ್ ಆಗಿಲ್ಲ ಅಂತ ಅರ್ಥ. ಈಗೇನಾದರೂ ಬೇರೆ ಯಾರ್ದಾದರೂ ಈಗ ಜಿಮೇಲ್ ಅಕೌಂಟ್, ಈಗ whatsapp@gmail.com ಅಥವಾ ಯಾರ್ದಾದರೂ ಈಗ ravi@gmail.com ಯಾರ್ದಾದರೂ ನಂಬರ್ ಇಲ್ಲಿ ಅಂದರೆ ಜಿಮೇಲ್ ID show ಆಗ್ತಿದ್ರೆ ಅದನ್ನು ನೀವು ಇಲ್ಲಿ ಲ್ಯಾಗೌಟ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲ್ಯಾಗೌಟ್ ಮಾಡ್ಕೋಬೋದು. ನಂತರ ಇನ್ನೊಂದು ಥರ ಈಗ ನೀವು ಬ್ಯಾಕ್ ಬಂದುಬಿಟ್ಟು ನಂತರ ಈಗ ನೀವು ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಂತರ ಇಲ್ಲಿ ಲಿಂಕ್ಡ್ ಡಿವೈಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಲಿಂಕ್ ಡಿವೈಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಯೂಸ್ ಮೊಬೈಲ್ ಡೇಟಾ ಅಂತ ಬರುತ್ತೆ, ಮತ್ತು ಫಿಂಗರ್ ಪ್ರಿಂಟ್ನು ಕೇಳುತ್ತೆ. ನಂತರ ಈ ರೀತಿ ನಿಮ್ಮದು ಸ್ಕ್ಯಾನ್ ಆಗಬೇಕು. ಸ್ಕ್ಯಾನ್ ಆದರೆ ಮಾತ್ರ ನಿಮ್ಮದು ವಾಟ್ಸಪ್ ಅಕೌಂಟ್ ಈಗ ಹ್ಯಾಕ್ ಆಗಿಲ್ಲ ಅಂತ ಅರ್ಥನೇ. ಈ ರೀತಿ ಸ್ಕ್ಯಾನ್ ಆದರೆ ಹ್ಯಾಕ್ ಆಗಿಲ್ಲ ನಿಮ್ಮದು ಅಂತಲೇ ಅರ್ಥನೇ. ನಂತರ ಬ್ಯಾಕ್ ಬನ್ನಿ. ಇಲ್ಲಿ ಲಿಂಕ್ ಡಿವೈಸ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಕೆಳಗಡೆನೆ ಯಾರ್ದಾದ್ರೂ ನಿಮ್ಮದು ಹ್ಯಾಕ್ ಆಗಿದ್ದರೆ, ಯಾರಾದರೂ ನಿಮ್ಮ ವಾಟ್ಸಪ್ನ ಯೂಸ್ ಮಾಡ್ತಿದ್ರೆ ಇಲ್ಲಿ ಕೆಳಗಡೆ ಶೋ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಲ್ಯಾಗೌಟ್ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ.